ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಪೆರ್ಲ ಬೈಪಾಡಿ ಬಂದರು ಇಲ್ಲಿ ಜನವರಿ 7ರಿಂದ 12 ತಾರೀಕುವರೆಗೆ ಅಷ್ಟಬಂಧ ಬ್ರಹ್ಮಕಲಶ ನಡೀತಾ ಇದೆ. ಈಗಾಗಲೇ ಎಲ್ಲ ಸಿದ್ಧತೆ ಮಾಡ್ತಾ ಇದ್ದಾರೆ. ಇಲ್ಲಿನ ಗ್ರಾಮಸ್ಥರಾಗಿರ್ಬೋದು ಅಥವಾ ಈ ಬ್ರಹ್ಮಕಲಶ ಸಮಿತಿಯವರಾಗಿರ್ಬೋದು, ಎಲ್ಲರೂ ಕೂಡ ಶ್ರಮದಾನ ಮೂಲಕ ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಚಪ್ಪರ ಪೂಜೆ ಕೂಡ ಆಗಿದೆ. ಇದೀಗ ನಮ್ ಜೊತೆ ಈ ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಮಹಾಬಲ ಗೌಡ್ರು ಇದ್ದಾರೆ. ಸೊ ಎಲ್ಲರೂ ಕೂಡ ಫುಲ್ ಬ್ಯುಸಿ ಆಗಿದ್ದೀರಾ ಎಲ್ಲ ಸಿದ್ಧತೆಯಲ್ಲಿ. ಸೊ ಈಗ ಬ್ರಹ್ಮಕಲಶದ ನೀವು ಕೂಡ ಅಧ್ಯಕ್ಷರಾಗಿದ್ದೀರಾ, ಎಷ್ಟು ಖುಷಿ ಇದೆ, ಈಗ ಎಷ್ಟೆಲ್ಲ ಕೆಲಸ ಆಗ್ತಾ ಇದೆ?
ಈಗ ಬ್ರಹ್ಮಕಲಶೋತ್ಸವದ ತಯಾರಿಯಲ್ಲಿ ಬಹಳ ಊರಿನ ಜನರು ಬಹಳ ಸಹಕಾರ ಕೊಡ್ತಾ ಇದ್ದಾರೆ. ನಾಳೆ ಜನವರಿ 7ರಿಂದ 12ರವರೆಗೆ ನಡಲಿಕ್ಕಿದೆ ಬ್ರಹ್ಮಕಲಶೋತ್ಸವ. ಬಹುಶಃ ನನ್ನನ್ನು ಊರಿನವರು ಸೇರಿ ಅಧ್ಯಕ್ಷನ ಆಯ್ಕೆ ಮಾಡಿದ್ದಾರೆ. ಅದು ನಮಗೆ ಒಂದು ಸಂತೋಷನಿದೆ, ನಮಗೆ ಅದರಲ್ಲಿ ಜವಾಬ್ದಾರಿ ಕೂಡ ಇದೆ ನಮಗೆ. ಇದರ ಜೊತೆಗೆ ನನಗೆ ಒಬ್ಬನೇ ಜವಾಬ್ದಾರಿ ಅಲ್ಲ, ಇಲ್ಲಿ ನಮ್ಮ ಊರಿನ ಎಲ್ಲ ಭಕ್ತಾದಿಗಳು ಬಹಳ ಅವರ ಸ್ವ ಇಚ್ಛೆಯಿಂದ ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮಗೆ ಯಾವುದು ಅವರ ಬೇರೆ ಒಂದು 23 ಸಮಿತಿಗಳನ್ನು ರಚನೆ ಮಾಡಿದ್ದೇವೆ. ಎಲ್ಲ ಸಮಿತಿಗಳು ಆ ಸಂಚಾಲಕ ಸಹ ಸಂಚಾಲಕರು ಅವರ ಜವಾಬ್ದಾರಿಯನ್ನು ಬಹಳ ಉತ್ತಮ ನಿರ್ವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಆಡಳಿತ ಮಂಡಳಿ ಇರ್ಬೋದು, ಎಲ್ಲ ಭಜನಾ ಮಂಡಳಿ ಅಥವಾ ಮಹಿಳಾ ಸಮಿತಿ, ಎಲ್ಲ ಸಂಘ ಇಲ್ಲಿಯ ದೇವಸ್ಥಾನ ಸಂಬಂಧಪಟ್ಟ ಸಮಿತಿಗಳು ಸೇರಿ ಒಟ್ಟಿಗೆ ಸೇರಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸುಮಾರು ನಾವು 3 ತಿಂಗಳಿಂದ ಇದರ ತಯಾರಿಯಲ್ಲಿದ್ದೇವೆ. ಪ್ರಪ್ರಥಮವಾಗಿ ನಾವು ಶ್ರೀ ಕ್ಷೇತ್ರ dharmasthala ದ ಡಾಕ್ಟರ್ ರಾಜರ್ಷಿ ಶ್ರೀ ವೀರೇಂದ್ರ ಹೆಗ್ಡೆಯವರ ಜೊತೆ ನಾವು ಮಾತನಾಡಿ ಅವರ ಸಂಪೂರ್ಣ ಆಶೀರ್ವಾದವನ್ನು ಪ್ರಥಮವಾಗಿ ಪಡೆದುಕೊಂಡು ನಾವು ಈ ಕೆಲಸಕ್ಕೆ ಆರಂಭ ಮಾಡಿದ್ದೇವೆ. ಅಲ್ಲಿ ಕೂಡ ಹೆಗ್ಡೆಜಿಯವರು ಹೇಳಿದ್ದಾರೆ, ನಮ್ಮ ಕ್ಷೇತ್ರದ ಪರವಾಗಿ ಬಾಲಕೃಷ್ಣ ಪೂಜಾರಿ ನಿಮ್ಮ ಜೊತೆ ಇರ್ತಾರೆ, ಅವರು ಸಹಕಾರ ಮಾಡ್ತಾರೆ ಅನ್ನೋ ವಿಚಾರ ತಿಳಿಸಿ ಅಲ್ಲಿಂದ ಇವತ್ತನ್ನೇ ಕೂಡ ಬಾಲಕೃಷ್ಣ ಪೂಜಾರಿ ಪ್ರಧಾನ ಸಂಚಾಲಕರಾಗಿ ನಮಗೆ ಒಳ್ಳೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮತ್ತು ujire ಶರತ್ಕೃಷ್ಣ ಪಡ್ವೆಟ್ನಾಯರು, ಈ ರೀತಿ ಎಲ್ಲ ಯಾರೆಲ್ಲ ಧಾರ್ಮಿಕ ಮುಖಂಡರು, ರಾಜಕೀಯ ಮುಖಂಡರು ಎಲ್ಲ ಉತ್ತಮ ರೀತಿಯ ಸಹಕಾರ ನೀಡ್ತಾ ಇದ್ದಾರೆ. ಇನ್ನು ಒಂದು ಹೇಳದಿದ್ರೆ, ಸುಮಾರು 13 ವರ್ಷಗಳ ಹಿಂದೆ ನಮ್ಮ ಈ ಬ್ರಹ್ಮಕಲಶ ನಡೆದ ಸಂದರ್ಭದಲ್ಲಿ ಬಹಳ ವಿಜೃಂಭಣೆ ನಡೆದಿದೆ. ಸುಮಾರು ಅದೊಂದು ಮಾದರಿಯಾದ ಬ್ರಹ್ಮಕಲಶ ಆಗಿತ್ತು ಅನ್ನುವಂಥ ವಿಚಾರವನ್ನು ನಮ್ಮ ಶ್ರೀಯುತ ವಿಜಯರಾಘವ ಪಡ್ವೆಟ್ನಾಯರು ತಿಳಿಸ್ತಾ ಇದ್ರು ಎಲ್ಲ ಕಡೆ. ಅದನ್ನು ಈ ಸಲ ಕೂಡ ನಾವು ಬಹಳ ವಿಜೃಂಭಣೆಯಿಂದ ತುಂಬ ಸರಳವಾಗಿ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಅದರ ಜೊತೆಗೆ ಉತ್ತಮ ರೀತಿಯ ಕಾಮಗಾರಿ ನಡೀತಾ ಇದೆ, ಅಭಿವೃದ್ಧಿ ಕಾಮಗಾರಿ ನಡೀತಾ ಇದೆ. ಒಂದು ನಮಗೆ ಇಲ್ಲಿ ಕೇವಲ ನಾವು ಚಿಕ್ಕ ಊರಿಲ್ಲಿ ಮದುವೆ ಆಗ್ತದೆ, ಅವರಿಗೆ ಊಟಕ್ಕೆ ಬೇಕಾದ ವ್ಯವಸ್ಥೆಗೆ ಸರಿಯಾದ ಸಭಾ ಮಂಟಪ ಇರಲಿಲ್ಲ. ಆ ಸಭಾ ಮಂಟಪ ಕೂಡ ಇವತ್ತು ಊರಿನವರ ಸಹಕಾರ ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದ ಹರೀಶ್ ಪೂಂಜರವರ ಅನುದಾನದಿಂದ ಉತ್ತಮ ರೀತಿ ಮೂಡಿ ಬರ್ತಾ ಇದೆ. ಇನ್ನೊಂದು ನಮ್ಮ ಧರ್ಮ ದೇವಸ್ಥಾನ ಸುತ್ತ ಇಂಟರ್ಲಾಕ್ ಅಳವಡಿಸುವಂಥ ಕಾರ್ಯವನ್ನು ಕೂಡ ನಾವು ನಮ್ಮ ಶಾಸಕರಾದ ಶ್ರೀ harishpoonja ನೇತೃತ್ವದಲ್ಲಿ ಅದು ಕೂಡ ನಡೀತಾ ಇದೆ. ಮತ್ತು ಊರಿನವರ ಮತ್ತು ಆ ಪರ ಊರಿನ ಭಕ್ತಾದಿಗಳ ಸಂಪೂರ್ಣ ಸಹಕಾರ ಕೂಡಿ ಬರ್ತಾ ಇದೆ. ತನು ಮನ ಧನ ಸಹಕಾರ ಎಲ್ಲರೂ ಇದು ನೀಡ್ತಾ ಇದ್ದಾರೆ. ಬಹುಶಃ ಈ ಇನ್ನೂ ಕೂಡ ಈ ಎಲ್ಲ ಊರಿನ ಪರ ಊರಿನ ಭಕ್ತರು ಇಲ್ಲಿ ಬಂದು ನಮಗೆ ಸಲಹೆ ಸೂಚನೆ ನೀಡುವುದರ ಜೊತೆಗೆ ಈ ಒಂದು ಪುಣ್ಯ ಕಾರ್ಯ ಭಾಗವಹಿಸಲಿಕ್ಕಿದ್ದಾರೆ. ಅದರಿಂದ ನಾವು ಎಲ್ಲ ಊರಿನ ಪರ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಶ್ರೀ ಸಿದ್ಧಿವಿನಾಯಕ ದೇವಿಗೆ ಪಾತ್ರರಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಈ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಕೇವಲ ವೈದಿಕ ಕಾರ್ಯಕ್ರಮ ಮಾತ್ರವಲ್ಲದೆ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಈ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿಯವರು, ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರು, ಶೋಭಾ ಕರಂದ್ಲಾಜೆಯವರು, ಹಾಗೆ ನಮ್ಮ brijeshchowta ಯಾರು ಸಂಸದರು, harishpoonja ಅವರು, ಅದೇ ರೀತಿ ಸಿ ಟಿ ರವಿ ಅವರು, ಭಾಳಷ್ಟು ಜನ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಅದರ ಜೊತೆಗೆ ಸಮಾಜಮುಖಿಯ ಕೆಲಸ ಮಾಡಿಕೊಂಡಿರತಕ್ಕಂಥ ಹಲವಾರು ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ, ಸ್ವಾಮೀಜಿಗಳು ಭಾಗವಹಿಸಲಿಕ್ಕಿದ್ದಾರೆ. ಶಾಲಾ ಮಕ್ಕಳಿಂದ ಇರಲಿ ಅಥವಾ ಬೇರೆ ಬೇರೆ ರೀತಿಯ ಉತ್ತಮ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಈ ಒಂದೆಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಲಿಕ್ಕಿದೆ. ಖಂಡಿತ ಈ ಕಾರ್ಯಕ್ರಮ ಎಲ್ಲರೂ ಭಾಗವಹಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ನಮ್ ಜೊತೆ ಕಾರ್ಯದರ್ಶಿ ಆಗಿರುವಂತಹ ಹರೀಶ್ ಗೌಡ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ಈಗ ನಿಮ್ಮೆಲ್ಲರೂ ಕೂಡ ಖುಷಿಯಿಂದ ಎಲ್ಲ ಕೂಡ ಶ್ರಮದಾನ ಮಾಡ್ತಾ ಇದ್ದೀರಾ. ಈ ಕೆಲವೇ ಕೆಲವು ದಿನ ಬಾಕಿ ಇರೋದು.
ಹೌದು.
ಸೊ ಎಷ್ಟೆಲ್ಲ ಸಿದ್ಧತೆ ಆಗ್ತಾ ಇದೆ ಇದೀಗ ಈ ಒಂದು ಬ್ರಹ್ಮಕಲಶೋತ್ಸವಕ್ಕೆ?
ಈ ಬ್ರಹ್ಮಕಲಶೋತ್ಸವಕ್ಕೆ ನಮ್ಮ ಅನ್ನಛತ್ರದ್ದು ಮತ್ತು ಊಟದ ವ್ಯವಸ್ಥೆ ಮತ್ತು ಇಲ್ಲಿ ಅತಿಥಿಗಳ ಸತ್ಕಾರ ಮತ್ತು ಇದೆಲ್ಲ ತಟ್ಟಿನ ವ್ಯವಸ್ಥೆ ಆಗಿದೆ.
ಹ್ಮ್ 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 ಹ್ಮ್
ಇನ್ನು ಇದಕ್ಕೆ ಸೀಟ್ ಹಾಕುವಂಥದ್ದು ಮತ್ತು ಶಾಮಿಯಾನದ ವ್ಯವಸ್ಥೆ ಮಾಡುವಂಥದ್ದು ಮತ್ತು ಬೇರೆ ಎಲ್ಲ ವ್ಯವಸ್ಥೆ ಇಲ್ಲಿ ಆಗ್ತದೆ.
ಹ್ಮ್
ಮತ್ತು ನಮ್ಮ ದೇವಸ್ಥಾನದ ಪಕ್ಕ ಸಭಾ ಕಾರ್ಯಕ್ರಮ ಎಲ್ಲ ಅಲ್ಲಿ ನಡೀತದೆ.
ಹ್ಮ್ ಹ್ಮ್ ಹ್ಮ್
ಸಭಾ ಕಾರ್ಯಕ್ರಮ ಎಲ್ಲ ಅಲ್ಲಿ ವೇದಿಕೆ ಎಲ್ಲ ಸಿದ್ಧ ಆಗ್ತಾಯಿದೆ. ನಮ್ಮದು ನಾಳ್ದು 7ರಿಂದ
12.
ಜನವರಿ 12ರ ತನಕ ಅಲ್ಲಿ ಬಹಳ ವಿಜೃಂಭಣೆ ನಡೀಲಿಕ್ಕೆ.
ಓಕೆ.
ಅದ ನಾವು ಅಲ್ಲಿಂದ ಅಲ್ಲಿ ಕೂಡ ನಮ್ಮ ಸುತ್ತು ಪರಿಧಿ ಮತ್ತು ಶ್ರಮದಾನ ಎಲ್ಲ ಬಹಳ ಫಾಸ್ಟಾಗಿ ನಡೀತಿದೆ.
ಹ್ಮ್ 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 ಹ್ಮ್
ಮತ್ತು ನಮ್ಮ ಕಾರ್ಯಕ್ರಮ ಎಲ್ಲ ಅಲ್ಲಿ ನಡೆಯುವುದು, ಪೂಜಾ ಕಾರ್ಯಕ್ರಮಗಳೆಲ್ಲ ಅಲ್ಲಿ ನಡೀತದೆ ನಮ್ಮ ದೇವಸ್ಥಾನದ ಹತ್ತಿರ.
ಓಕೆ ಓಕೆ.
ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಮಾತ್ರ ನಡೆಯುವಂಥದ್ದು, ಮತ್ತು ಅಡುಗೆ ಮಾಡುವಂಥದ್ದು ನಡೀತದೆ.
ಹ್ಮ್ ಹ್ಮ್ ಓಕೆ.
ಮತ್ತು ನಮ್ಮ ಬಹಳ ರಾತ್ರಿಯಲ್ಲಿ ಶ್ರಮದಾನದ ಒಂದು 50 ಜನ 100 ಜನ ಎಲ್ಲ ನಮ್ಮ ಶ್ರಮದಾನಕ್ಕೆ ಬರ್ತಾರೆ, ಜನರು ಊರಿನೆಲ್ಲ ಮಾಡ್ತಾ ಇರ್ತಾರೆ, ಹಗಲು ಕೂಡ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ನಮ್ಮ ಸಾರಿನ ಕೆಲಸ ಮತ್ತು ಅದೆಲ್ಲ ಸಾಧಾರಣ ಆಗ್ತಾ ಬಂತು. ಈಗ ಸ್ವಲ್ಪ ಕೆಲಸ ಬಾಕಿ ಇರುವುದು.
ಓಕೆ. ಇನ್ನು ಈ ದೇವಸ್ಥಾನದ ಬಗ್ಗೆ ಹೇಳುದಾದ್ರೆ, ಯಾಕಂದ್ರೆ ತುಂಬಾ ಜನ ಹೇಳಿದ್ರು ತುಂಬಾ ಹಳೆಯ ದೇವಸ್ಥಾನ ಇದು ಅಂತ, ಎಷ್ಟು ವರ್ಷ ಇತಿಹಾಸ ಇರ್ಬೋದು ಈ ಒಂದು ದೇವಸ್ಥಾನಕ್ಕೆ?
ಸುಮಾರು 800 ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ.
ಹ್ಮ್ ಹ್ಮ್
ಬಹಳ ಈಗ ನಮ್ಮ ದೇವಸ್ಥಾನ ನಮ್ಮ ಇದಕ್ಕೆ ಸಣ್ಣದಾಗಿದ್ರು ಅದರ ಬಹಳ ಕಾರ್ಣಿಕ ಇದೆ. ನಮ್ಮ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ ಬಹಳ ಕಾರ್ಣಿಕ ಇದೆ.
ವಿಘ್ನ ವಿನಾಶಕ.
ವಿಘ್ನ ವಿನಾಶಕ ಅದು ಅದು ನಮಗೆ ಫಸ್ಟ್ ಪ್ರಾರಂಭ ಮಾಡುವಾಗಲೇ ಆ ಗಣಪತಿಯನ್ನು ನಾವು ಊರಿನವರೆಲ್ಲ ನಂಬ್ತಾ ಬರ್ತಿದ್ದೇವೆ.
ಇನ್ನು ಈ ಒಂದು ಬ್ರಹ್ಮಕಲಶೋತ್ಸವದಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಇರುತ್ತೆ. ಸೊ ಯಾವುದೆಲ್ಲ ಕಾರ್ಯಕ್ರಮ ಇದೆ ವಿಶೇಷವಾಗಿ ಜನಗಳು ಇದಕ್ಕೋಸ್ಕರ ಯಾಕೋಸ್ಕರ ಕಾತುರದಿಂದ ಕಾಯ್ತಾ ಇದ್ದಾರೆ ಅಂತ?
ನಮ್ಮ ಇದರಲ್ಲಿ ಮೊದಲನೇದಾಗಿ ಪ್ರಥಮವಾಗಿ ಪೂಜಾ ಕಾರ್ಯಕ್ರಮಕ್ಕೆ ಪ್ರಶಸ್ತಿ ಕೊಡುವುದು ಇಲ್ಲಿ. ಮತ್ತು ನಮ್ಮ ಊರಿನವರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮತ್ತು 3 ದಿವಸ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಮ್ಮ ಮುಖ್ಯವಾಗಿ dharmasthala ದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಬರ್ತಾ ಇದ್ದಾರೆ, ಹರ್ಷೇಂದ್ರ ಹೆಗ್ಡೆ ಅವರು ಬರ್ತಿದ್ದಾರೆ, ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು ಬರ್ತಿದ್ದಾರೆ, ಮತ್ತು ಕುಮಾರಸ್ವಾಮಿ ಅವರನ್ನು ಕರೆದಿದ್ದೇವೆ, ಶೋಭಾ ಕರಂದ್ಲಾಜೆ ಅವರು ಕರೆದಿದ್ದೇವೆ, ಬೇರೆ ಬೇರೆ ಮಿನಿಸ್ಟರ್ನ ಕರೆದು ಮತ್ತು ಊರಿನ ಗಣ್ಯರು ಎಲ್ಲ ಬರ್ತಾ ಇದ್ದಾರೆ. ಹೌದೌದು.
ಸೊ ಈಗ ನಿಮ್ಮ ಅವಧಿಯಲ್ಲಿ ಈ ಬ್ರಹ್ಮಕಲಶೋತ್ಸವ ಆಗ್ತಾ ಇದೆ, ನಿಮ್ಗೆ ಎಷ್ಟು ಖುಷಿ ಕೊಡ್ತಾ ಇದೆ?
ನಮಗೆ ಬಹಳ ಸಂತೋಷ ಆಗಿದೆ. ನಾನು 12 ವರ್ಷಗಳ ಹಿಂದೆ ನಾನು ಕೋಶಾಧಿಕಾರಿಯಾಗಿದ್ದೇನೆ. ಈಗ ಪ್ರಧಾನ ಕಾರ್ಯದರ್ಶಿ ಮಾಡಿ ಊರಿನವರೆಲ್ಲ ಸೇರಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ. ನಾನು ಮುಂಚೆ ಇರುವಾಗಲೂ ನಾವು ಒಂದು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷನಾಗಿದ್ದೇನೆ. ಆ ಹಿಂದಿನ ಕಟ್ಟಡ ಎಲ್ಲ ನಮ್ಮ ಅವಧಿಯಲ್ಲಿ ನಮ್ಮ ಅಂದರೆ ನಾನು ಒಬ್ಬನಲ್ಲ, ಊರಿನವರೆಲ್ಲ ಸೇರಿ ಅದನ್ನು ಮಾಡಿಸಿ ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ. ಬಹಳ ಸಂತೋಷ ಆಗಿದೆ.
ಈಗ ಎಷ್ಟೆಲ್ಲ ಬದಲಾವಣೆ ಆಗ್ತಾ ಇದೆ ಈ ದೇವಸ್ಥಾನದ ಸನ್ನಿಧಿಗೆ ಅಂತ?
ನಮ್ಮ ದೇವಸ್ಥಾನ 12 ವರ್ಷಕ್ಕೆ ಮುಂಚೆ ಬಹಳ ಇದೊಂದು ಕುಗ್ರಾಮವಾಗಿತ್ತು ಈ ಪ್ರದೇಶ. ನಮಗೆ ಬಂದಾರು ಗ್ರಾಮದ ಮೂರನೇ ವಾರ್ಡಿನಲ್ಲಿ ಈ ದೇವಸ್ಥಾನ ಬರುವುದು. ನಮ್ಮ ಬೈಪಾಡಿ ಕುಂಟಾಲ ಬಲಿಕೆ ಮತ್ತು ಸುತ್ತಮುತ್ತಲ ಬೆಲಾಲಿನ ಆಸುಪಾಸು, ಬೆಲಾಲಿನ ಕೊಯ್ಯೂರಿನ ಆಸುಪಾಸು, ಕಣಿಯೂರಿನ ಆಸುಪಾಸು, ಹಾಗೆ ಸ್ವಲ್ಪ ಅದು ಸ್ವಲ್ಪ ಕಡಿಮೆ. ಇದು ಬಂದಾರಿನ ಮೂರನೇ ವಾರ್ಡಿನಲ್ಲಿ ಈ ದೇವಸ್ಥಾನ ಇರುವುದು. ಬಂದಾರಲ್ಲಿ ಸುಮಾರು ಒಂದು 3 ದೇವಸ್ಥಾನ ಇದೆ. ಕುರಾಯ, ಮತ್ತು ಬಂದಾರಿನಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನ, ಮತ್ತೊಂದು ಇಲ್ಲಿ ಒಂದು ಲೋಕಲಲ್ಲಿ ನಮ್ಮ ಮುಂಡ್ರು ದೇವಸ್ಥಾನ, ಅಲ್ಲಿ ದೇವಸ್ಥಾನ ಇದೆ. ನಮ್ಮ ಇದು ಈ ಪರಿಸರಕ್ಕೆ ಬಂದಾರಿನ ಮೂರರಲ್ಲಿ ಒಂದೇ ವಾರ್ಡ್ ಸಿಗುದು ಈ ಕೆಲಸ ಮಾಡಲಿಕ್ಕೆಲ್ಲ ಜಾಸ್ತಿ ಜನರು.
ಎಷ್ಟು ವೇಗದಲ್ಲಿ ಸಾಗ್ತಾ ಇದೆ ಕೆಲಸ ಎಲ್ಲ?
ನಮ್ಮ ಈ ಕೆಲಸ ಬಹಳ ವೇಗದಲ್ಲಿ ಸಾಗ್ತಾ ಇದೆ. ಇನ್ನು ದಿವಸ ಇಲ್ಲ, ಇನ್ನು 23 ದಿವಸ ಇದೆ. ನಾಳೆಯಿಂದ 22 ದಿವಸ ಇದೆ. ಬಹಳ ಜನರು ಬಹಳ, ಈಗ ನೀವು ಬಂದಾಗ ಜನರು ಇಲ್ಲದಿದ್ರು ಮಧ್ಯಾಹ್ನವರೆಗೆ ಇವತ್ತು ಚಪ್ಪರ ಮೂರ್ತಿಯಲ್ಲಿ ಇತ್ತಲ್ಲ, ಮತ್ತೆ ಮಧ್ಯಾಹ್ನ ನಂತರ ಹೋಗಿದ್ದಾರೆ. ಬಹಳ ಜನ ಮಾಡ್ತಾ ಇದ್ದಾರೆ. ಈಗ 5 ಗಂಟೆ ನಂತರ ಬರ್ತಾರೆ ಇಲ್ಲಿ ಕೆಲಸ ಮಾಡ್ಲಿಕ್ಕೆಲ್ಲ. ಬಹಳ ಬಿರುಸಿನ ಕಾರ್ಯಕ್ರಮ ಆಗ್ತಾ ಇದೆ.
ಸರ್, ಈಗ ನೀವೊಂದು ಪದ್ಯವನ್ನು ಬರ್ತಿದ್ದೀರಾ, ನಿನ್ನೆ ಅಷ್ಟೇ ಬಿಡುಗಡೆ ಆಯ್ತು ಅಂತ ಹೇಳ್ತಾ ಇದ್ದೀರಾ. ಸೊ ಅದರ ಎಲ್ಲ ಸಂಭ್ರಮ ಹೇಗಿದೆ ನಿಮ್ಗೆ?
ಒಳ್ಳೆ ಒಂದು ಹೊಸದ್ದು, ನಾನು ಬರೆದದ್ದೇ ಹೊಸದ್ದು. ಇಲ್ಲಿ ಸ್ಥಳೀಯರ ಒಂದು ಅಭಿಪ್ರಾಯ ಕೂಡ ಇತ್ತು. ಒಂದು ನಮ್ಮ ದೇವಸ್ಥಾನದ ಒಂದು ಪದ್ಯ ಒಂಜೆ ಒಂದು ಇದು ಆಗ್ಬೇಕು ಅಂತ. ಹಾಗೆ ಅದಕ್ಕೆಲ್ಲ ಪ್ರೋತ್ಸಾಹವೂ ಕೂಡ ಕೊಟ್ಟಿದ್ದಾರೆ. ನಮ್ಮ ಸ್ಥಳೀಯರ ಗಾಯನದಿಂದಲೇ ಅದು ಆಡಿದ್ದು. ಸ್ಥಳೀಯರು ನಮ್ಮ ಭಜನೆ ಮಂಡಳಿ ಇದೆ, ಆ ಭಜನೆ ಮಂಡಳಿಯವರೇ ಆಡಿದ್ದು. ಹಾಗೆ ಅದು ಸಂತೋಷ ಇದೆ ನಮಗೆ.
ಅಂದ್ರೆ ನೀವು ಇದನ್ನ ಈ ತರ ಫಸ್ಟ್ ನಿಮ್ಮ ಸಾಹಿತ್ಯನ ಇದು?
ಹೌದು ಹೌದು ಹೌದು, ಫಸ್ಟ್ ಇದು. ಇನ್ನು ಮುಂದಕ್ಕೂ ಬರೀಬೇಕು ಅಂತ ಆಸೆ ಇದೆ.
ಸೊ ನಿಮ್ಗೆ ನಿಮ್ಮ ಈ ಸಾಹಿತ್ಯಕ್ಕೆ ಮೊದಲಾಗಿ ಪ್ರೇರಣೆ ಕೊಟ್ಟಂತವರು ಈ ಸಿದ್ಧಿವಿನಾಯಕ.
ಸಿದ್ಧಿವಿನಾಯಕ.
ಸೊ ನಿಮ್ಮ ಪ್ರಾರಂಭವೇ ಇಲ್ಲಾಗಿದೆ. ಇನ್ನು ಮುಂದೆ ಅನೇಕ ಸಾಹಿತ್ಯ ಬರಬೇಕು ಅಂತ ಇದ್ದೀರಾ. ಸೊ ಇನ್ನು ಸಾಹಿತ್ಯ ಬಿಟ್ರೆ ಬೇರೆ ನಿಮ್ಗೆ ಏನಾದ್ರೂ ಒಂದು ಪ್ರತಿಭೆ ಇದೆಯಾ?
ಅಂದ್ರೆ ಮೊದಲು 12ನೇ ವರ್ಷದ ಹಿಂದೆ ಬ್ರಹ್ಮಕಲಶ ಆಯಿತು. ಅದರಲ್ಲಿ ಒಂದು ಸಿದ್ಧಿಶ್ರೀ ಅಂತ ನಮ್ಮ ಒಂದು ಸ್ಮರಣಿಕೆ ಬಿಡುಗಡೆ ಆಯಿತು. ಅದರಲ್ಲಿ ಕೂಡ ಒಂದು ಈ ನಮ್ಮ ಬೈಪಾಡಿಯ ಒಂದು ಚರಿತ್ರೆ, ಕತೆ, ಅದು ಬರೆಯಲು ನನಗೆ ಅವಕಾಶ ಮಾಡಿಕೊಟ್ಟಿದ್ರು, ಬರೆದಿದ್ದೇನೆ ಅದರಲ್ಲಿ. ಹಾಗೆ ಮತ್ತೆ ಭಜನೆದು ಆಸಕ್ತಿ ಉಂಟು. ಭಜನೆಗೆ ಬರ್ತೇನೆ ನಾನು ಅಲ್ಲಿ. ಭಜನೆ ನಮ್ಮದು ಇಲ್ಲಿ 85ರಲ್ಲಿ ಭಜನೆ ಸ್ಟಾರ್ಟ್ ಆಗಿದೆ. ಅಂದಿನಿಂದ ಇಂದಿನವರೆಗೆ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇದ್ದೇನೆ ನಾನು.
ಸೊ ಈ ದೇವಸ್ಥಾನದ ಬಗ್ಗೆ ಹೇಳೋದಾದ್ರೆ, ನಿಮ್ಗೆ ಆ ಕಾರಣಿಕ ಬಗ್ಗೆ ಹೇಳೋದಾದ್ರೆ?
ಇದು ತುಂಬಾ ಕಾರಣಿಕ ಇದೆ. ಅಂದ್ರೆ ನಮಗೆಲ್ಲ ಪ್ರೇರಣೆ ಕೊಡ್ತಾನೆ ಅವ ಸಿದ್ಧಿವಿನಾಯಕ. ಅವನನ್ನು ನೆನೆದು ನಾವು ಯಾವುದೇ ಕೆಲಸಕ್ಕೆ ಇಳಿದ್ರೆ ಅದು ಸಕ್ಸಸ್ ಆಗ್ತದೆ. ಇಲ್ಲಿ ಯಾವುದೇ ಒಂದು ಇಷ್ಟರವರೆಗೆ ನಮ್ಮ ಈ ದೇವಸ್ಥಾನದಲ್ಲಿ ಯಾವ ಕೆಲಸ ಆದರೂ ಅಲ್ಲಿ ನಮಗೆ ಒಂದು ದುಡ್ಡಿನ ಅವಶ್ಯಕತೆ ಬಂದರು ನಷ್ಟ ಅಂತ ಈ ಇಷ್ಟರವರೆಗೆ ಆಗಲಿಲ್ಲ. ಅವನ ಅದೊಂದು ಅವನದ್ದು ನಮಗೆಲ್ಲ ಅವನೊಂದು ಆಶೀರ್ವಾದ ಅದು. ಹಾಗೆ ನಮಗೆ ತುಂಬಾ ಸಂತೋಷ ಇದೆ.
ನಿಮ್ಮ ಸಾಹಿತ್ಯದಲ್ಲಿ ಒಂದು ಪದ್ಯ ಬಿಡುಗಡೆ ಆಯ್ತು.
ಹೌದು ಹೌದು.
ನಾಡಿದ್ದು ಬ್ರಹ್ಮಕಲಶೋತ್ಸವ ಟೈಮಲ್ಲಿ ಅದು ಕೂಡ ಒಂದು ಇಲ್ಲಿ ಎಲ್ಲಾನು ಎಲ್ಲರೂ ಕೂಡ ಕೇಳುವಂತಹ ಸೌಭಾಗ್ಯ ಕೂಡ ಇದೆ.
ಹೌದು ಹೌದು ಹೌದು, ಕೇಳುವಂತ ಸೌಭಾಗ್ಯ ಇದೆ.
ಎಲ್ಲ ಕೂಡ ಖುಷಿ ಕೊಟ್ಟಿದೆ.
ಖುಷಿ ಕೊಟ್ಟಿದೆ ಇದು ಸಿದ್ಧಿವಿನಾಯಕ. ಅವನೇ ಎಲ್ಲ ನಮಗೆಲ್ಲ, ನಾವೇನು ಇಲ್ಲ ಅಲ್ಲ, ಅವನೇ ಎಲ್ಲ ನಮಗೆಲ್ಲ. ಊರಿನವರಿಗೆ ಒಂದೇ ಮನಸ್ಸಿನ ಬುದ್ಧಿ ಎಲ್ಲ ನಮ್ಮ ಊರಿನವರು ಒಂದೇ ಮನಸ್ಸಿನಲ್ಲಿ ಇದ್ದಾರೆ ಈಗ. ಈಗಲೂ ಅಲ್ಲ, ಯಾವಾಗಲೂ ಇದ್ದಾರೆ. ಹಾಗೆ ಅದು ಅವನ ಇದೆ ಇಚ್ಛೆ ಹಾಗೆ.
ಬ್ರಹ್ಮ ಕಲಶೋತ್ಸವ ಸಮಿತಿಯ ಕಾರ್ಯದರ್ಶಿ ಆಗಿರುವ ಸತೀಶ್ ಇದ್ದಾರೆ. ಸರ್, ಎಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಇದ್ದೀರಾ, ಬಹಳ ಖುಷಿಯಿಂದ ಇದ್ದೀರಾ. ಈಗ ಈ ಒಂದು ಬ್ರಹ್ಮ ಕಲಶೋತ್ಸವಕ್ಕೆ ಎಷ್ಟೆಲ್ಲ ಪ್ರಿಪರೇಷನ್ ಆಗ್ತದೆ, ಯಾವ ರೀತಿ ಸಿದ್ಧತೆ ಆಗ್ತಾ ಇದೆ?
ಮುಖ್ಯವಾಗಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಪೆರ್ಲಬೈಪಾಡಿ ಇಲ್ಲಿ 2011ರಲ್ಲಿ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶೋತ್ಸವ ಆಗಿದೆ. ಈಗ ಮತ್ತೆ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವು ಶ್ರೀ ಕ್ಷೇತ್ರ dharmasthala ದ ಸಂಪೂರ್ಣ ಸಹಕಾರ ಮತ್ತೆ ujire ಯ ಜನಾರ್ದನ ಸ್ವಾಮಿ ದೇವಸ್ಥಾನದ ಮುಕ್ತೇಸರರಾದ ಶರತ್ ಕೃಷ್ಣ ಪಡ್ವೆಟ್ನಾಯರ ಮಾರ್ಗದರ್ಶನದಲ್ಲಿ ಊರಿನವರ ಪರವೂರಿನವರ ಎಲ್ಲ ಸಂಪೂರ್ಣ ಸಹಕಾರದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಅನೇಕ ಪೂರ್ವ ಸಿದ್ಧತೆಗಳು ನಡೀತಾ ಇದೆ. ಪ್ರತಿದಿನ ಸಭೆಗಳು ಈ ರೀತಿಯಾಗಿ ನಡೆದು ಪೂರ್ವ ಸಿದ್ಧತೆಗಳು ನಡೀತಾ ಇದೆ. ಮುಖ್ಯವಾಗಿ ನಮ್ಮ ದೇವಸ್ಥಾನದಲ್ಲಿ ಜಾಗದ ಕೊರತೆ ಇದೆ, ಮುಖ್ಯವಾಗಿ ಅನ್ನದಾನಕ್ಕೆ, ಇನ್ನಿತರ ಕಾರ್ಯಕ್ರಮಗಳಿಗೆ. ಇದಕ್ಕೆ ಬೇಕಾಗಿ ಸುಮಾರು 1 ಲಕ್ಷ ರು ವೆಚ್ಚದಲ್ಲಿ ಈ ಜಾಗವನ್ನು ಸಂಪೂರ್ಣವಾಗಿ ಒಬ್ಬರು ನಮಗೆ ದಾನ ರೂಪದಲ್ಲಿ ನಾಳಿದ್ದಕ್ಕೆ ಸುಮಾರು 6 ದಿನದ ವ್ಯವಸ್ಥೆಗೆ ಅವರು ಸ್ವಂತ ಹಣದ ಖರ್ಚಿನಲ್ಲಿ ಅವರು ಮಾಡಿಕೊಟ್ಟಿದ್ದಾರೆ. ಆರ್ತಿಯಾರು ಮುರಳೀಧರ್ ಅಂತ ಹೇಳಿ. ಇದು ಬಹಳ ನಮಗೆ ಪ್ರಯೋಜನಕಾರಿಯಾಗಿದೆ. ಅನೇಕ ಸುಮಾರು 15ರಿಂದ 20 ಸಾವಿರ ಜನ ಸೇರುವ ನಿರೀಕ್ಷೆ ಇದೆ. ಇದಕ್ಕಾಗಿ ಜಾಗದ ಕೊರತೆಯನ್ನು ನೀಗಿಸ್ಲಿಕ್ಕೋಸ್ಕರ ಅವರು ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು, ಅದಕ್ಕೆ ಬೇಕಾಗುವಂತ ಎಲ್ಲ ವ್ಯವಸ್ಥೆಯನ್ನು ಸುಮಾರು ಒಂದು ವಾರದ ಒಂದು JCB ಆಗಿರ್ಲಿ, ಇನ್ನಿತರ ಒಂದು ಕಾಮಗಾರಿಯ ಕೆಲಸಗಳನ್ನು ಇಲ್ಲಿ ಮಾಡಿ ನಮಗೆ ಸಹಕರಿಸಿದ್ದಾರೆ.
ಸೊ ಬೇರೆ ಬೇರೆ ಕಾರ್ಯಕ್ರಮ ಕೂಡ ಇದೆ, ಒಂದೊಂದು ಕಡೆ ಒಂದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ?
ಮುಖ್ಯವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ದೇವಸ್ಥಾನದ ಪಕ್ಕದಲ್ಲಿ 7 ದಿವಸ ಕೂಡ ನಡೀಲಿಕ್ಕೆ ಇದೆ. ಮತ್ತೆ ಅನ್ನದಾನದ ವ್ಯವಸ್ಥೆ ಈ ಜಾಗದಲ್ಲಿ ನಡೀಲಿಕ್ಕೆ ಇದೆ. ಮತ್ತೆ ವೈದಿಕ ಕಾರ್ಯಕ್ರಮಗಳು, ಅನೇಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಇದರ ಪ್ರಧಾನ ಸಂಚಾಲಕತ್ವವನ್ನು ಶ್ರೀ ಕ್ಷೇತ್ರ dharmasthala ದ ಕೃಷಿ ಮ್ಯಾನೇಜರ್ ಆದ ಬಿ ಬಾಲಕೃಷ್ಣ ಪೂಜಾರಿ ಅವರು ಸಂಪೂರ್ಣ ಸಹಕಾರದಲ್ಲಿ ಅವರು ನಡೀತಾ ಇದೆ. ಈ ಹಿಂದಿನ ಬ್ರಹ್ಮಕಲಶೋತ್ಸವ ಉತ್ತಮವಾಗಿ ಮೂಡಿ ಬರಲಿಕ್ಕೆ ಅವರೇ ಕಾರಣ, ಶ್ರೀ ಕ್ಷೇತ್ರ dharmasthala ವು ಕಾರಣ. ಹಾಗಾಗಿ ಈ ವರ್ಷವೂ ಅವರದ್ದು ಸಂಪೂರ್ಣ ಸಹಕಾರ ಇದೆ, ಉತ್ತಮ ರೀತಿಯಿಂದ ನಡೀತದೆ ಅಂತ ನಮ್ಮ ಭಾವನೆ.
ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವಕ್ಕೆ ಪೂರ್ವ ತಯಾರಿ ಸಭೆಗಳ ಆರಂಭ ಆಗಿ 3 ತಿಂಗಳಿಂದ ಮಾಡ್ತಾಯಿದ್ದೇವೆ. 113ನೇ ದಿವಸದಿಂದ ಕೌಂಟ್ ಡೌನ್ ಡೇಸ್, ಪ್ರತಿದಿನ ದೇವಸ್ಥಾನದ ಎದುರು ಬೋರ್ಡ್ ಹಾಕಿ ಒಂದೊಂದೇ ದಿನದ್ದು ಬೋರ್ಡನ್ನು ಕಡಿಮೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಇವಾಗ ಅದು 16ಕ್ಕೆ ಇಳಿದಿದೆ. ಇನ್ನು ಕೇವಲ 16 ದಿನಗಳು ಮಾತ್ರ ಬ್ರಹ್ಮಕಲಶೋತ್ಸವಕ್ಕೆ ಉಳಿದಿದೆ. ಇನ್ನು ವೇಗ ಪಡ್ಕೊಂಡಿದೆ, ಎಲ್ಲ ಕೆಲಸಗಳು ವೇಗವಾಗಿ ನಡೀತಾ ಇದೆ.
ಓಕೆ, ಈಗ ಬಹಳಷ್ಟು ತಯಾರಿಗಳಾಗಿವೆ, ಹೊಸತು ನೂತನ ಸಭಾಂಗಣ ಆಗಿದೆ, ದೇವಸ್ಥಾನ ಬಹಳ ಅಚ್ಚುಕಟ್ಟಾಗಿ ಸಜ್ಜುಗೊಳ್ತಾ ಇದೆ, ಹೊಸದಾಗಿ ಶೃಂಗಾರಗೊಳ್ತಾ ಇದೆ. ಏನು ಹೇಳ್ತೀರಿ?
ಒಂದು ಗ್ರಾಮದಲ್ಲಿ 4 ದೇವಸ್ಥಾನ, 5 ದೇವಸ್ಥಾನ ನಮ್ಮ ಬಂದಾರು ಗ್ರಾಮದಲ್ಲಿದೆ. ಅದರಲ್ಲಿ ಒಂದು ಸಿದ್ಧಿವಿನಾಯಕ ದೇವಸ್ಥಾನ. ಇದು ಬಂದಾರು ಗ್ರಾಮದ 3ನೇ ವಾರ್ಡ್ನಲ್ಲಿದೆ.
ಅತಿ ಸಣ್ಣ ಇದಾದರೂ ಕೂಡ ದೇವಸ್ಥಾನಕ್ಕೆ ಬಹಳ ಪ್ರಾಮುಖ್ಯ ಇದೆ. 800 ವರ್ಷದ ಇತಿಹಾಸ ಇದೆ. ಪ್ರದೇಶ ಕಡಿಮೆ ಆದರೂ ದೇವರು ದೊಡ್ಡವರು. ಸಿದ್ಧಿವಿನಾಯಕ ಅರ್ಥಾತ್ ಗಣೇಶ ನಮ್ಮ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಪ್ರತಿಯೊಂದು ಕೆಲಸಗಳು ಕೂಡ ಪರಮಪೂಜ್ಯ ಕಾವಂದರವರ ಸಂಪೂರ್ಣ ಆಶೀರ್ವಾದದಲ್ಲಿ, ಗೌರವಾನ್ವಿತ ಡಿ ಹರ್ಷೇಂದ್ರ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಮತ್ತು ಎಲ್ಲ ಊರಿನ ಗಣ್ಯಾತಿ ಗಣ್ಯರ ಎಲ್ಲ ವಿಶೇಷ ಸಹಕಾರದೊಂದಿಗೆ ಪ್ರತಿಯೊಂದು ಸಮಿತಿಯವರು ಕೂಡ ಬಹಳ ಚೆನ್ನಾಗಿ ಎಲ್ಲ ವಿಷಯಗಳನ್ನು ಅರ್ಥ ಮಾಡಿಕೊಂಡು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದಾಗಿ ಎಲ್ಲ ಕೆಲಸಗಳು ಆ ದಿನ ನಿಗದಿಯೊಳಗೆ ಆಗ್ತದೆ ಅಂತೇಳಿ ಒಂದು ಪ್ರಧಾನ ಸಂಚಾಲಕನಾಗಿ ನನಗೆ ನಂಬಿಕೆ ಇದೆ. ಎಲ್ಲರೂ ಕ್ಷೇತ್ರದ ಒಂದು ನನ್ನನ್ನು ಪ್ರತಿನಿಧಿಯಾಗಿ ಅಂತ ತಿಳಿದುಕೊಂಡು ಎಲ್ಲ ಕೆಲಸಗಳನ್ನು ಶ್ರದ್ಧೆಯಿಂದ ಪ್ರೀತಿಯಿಂದ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಕ್ಷೇತ್ರದ ಐತಿಹ್ಯದ ಬಗ್ಗೆ ಹೇಳೋದಾದ್ರೆ, ಯಾಕೆಂದರೆ ತುಂಬ ಜನಕ್ಕೆ ಅಲ್ಲಿ ಇಷ್ಟಾರ್ಥಗಳು ಸಿದ್ಧಿಸಿದೆ ಅನ್ನುವಂಥದ್ದನ್ನು ಹೇಳಿದೆ.
ಒಂದು ಅದಕ್ಕೆ ಇಂಗ್ಲೀಷಿನಲ್ಲಿ ವೈಬ್ರೇಷನ್ ಅಂತ ಹೇಳ್ತಾರೆ. ಕನ್ನಡಕ್ಕೆ ಬರುವಾಗ ಒಂದು ಏನೋ ಆ ಸ್ಥಳಕ್ಕೆ ಹೋಗುವಾಗ ಒಂದು ರೀತಿಯ ನಮಗೆ ಶರೀರದಲ್ಲಿ ಒಂದು ಕಂಪನದ ಅನುಭವ. ಯಾಕೆ ಅಂತೇಳಿದರೆ ಗಣಪತಿಯ ಸಾನ್ನಿಧ್ಯ. ಹಿಂದೆ ಅದು ಬಸದಿ ಹತ್ತಿರ ಇತ್ತಂತೆ, ಅದನ್ನು ಅಲ್ಲಿಯ ಸ್ಥಳೀಯರು ಇಲ್ಲಿಗೆ ತಂದು ಬಹಳ 80ನೇ ಇಸ್ವಿಯವರೆಗೂ ಕೂಡ ಅಜೀರ್ಣಾವಸ್ಥೆಯಲ್ಲಿತ್ತು. ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಥಮ ಸೇವಾ ನಿರತನಾಗಿ 82ರಲ್ಲಿ ನಾನು ಬಂದಾರ್ ಗ್ರಾಮಕ್ಕೆ ಹೋಗಿದ್ದೆ. ತದನಂತರ ನಡೆದದ್ದೆಲ್ಲ ಇತಿಹಾಸ. ಈಗ ಅದರ ನಂತರ ಭಜನಾ ಮಂಡಳಿ ಆರಂಭ ಆಯಿತು. ಭಜನಾ ಮಂಡಳಿಯವರು ಬಹಳ ಶ್ರಮಪಟ್ಟು ದೇವಸ್ಥಾನದ ಅಭಿವೃದ್ಧಿಗೆ ಶ್ರಮಿಸಿದರು. ಆನುವಂಶಿಕ ಆಡಳಿತ ಮುಕ್ತೇಸರರು ಚಲ್ಲಗೌಡ್ರು ಅಂತಿದ್ದರು, ಅವರ ಮಗ ಈಗ ಕುಕ್ಕಪ್ಪ ಗೌಡ್ರಿದ್ದಾರೆ. ಅನೇಕ ಜನ ಊರಿನ ಗಣ್ಯರು. ದೇವಸ್ಥಾನ ಸಣ್ಣದಾಗಿರ್ಬೋದು, ಆದರೆ ದೇವರು ದೊಡ್ಡವರು. ಅದರಿಂದಾಗಿ ಬ್ರಹ್ಮಕಲಶವನ್ನು ಸರಳವಾಗಿ ಮತ್ತು ಅಚ್ಚುಕಟ್ಟಾಗಿ ನಡೆಸಬೇಕನ್ನುವಂಥ ಒಂದು ಹಂಬಲ ಇದೆ. ವೈಭವದಲ್ಲಿ ನಡೆಸಲಿಕ್ಕೆ ನಮ್ಮ ಹತ್ರ ಅಷ್ಟು ಆರ್ಥಿಕ ಶಕ್ತಿ ಇಲ್ಲ, ಭಾಳ ನಮಗೆ ಬಜೆಟಿನ ಸಮಸ್ಯೆ ಇದೆ. ಆದರೂ ನಮ್ಮ ಎಲ್ಲ ಯುವಕರು ಮತ್ತು ನಮ್ಮ ಎಲ್ಲ ಮಹಿಳಾ ಸಮಿತಿಯವರು, ಎಲ್ಲ ಸಮಿತಿಯವರು ಊರೂರು ಹೋಗಿ ಕಾಗದವನ್ನು ಹಂಚ್ತಾ ಇದ್ದಾರೆ. ಶ್ರದ್ಧೆಯಿಂದ ಭಕ್ತಿಯಿಂದ ಭಕ್ತಾದಿಗಳು ಬರ್ಬೋದು ಅಂತೇಳಿ ನಮ್ಮ ಅಭಿಪ್ರಾಯ, ನಮ್ಮ ಯೋಚನೆ ಇದೆ. ದೇವರ ಬಗ್ಗೆ ಅಲ್ಲಿಯ ನಾಲ್ಕೂರಿನ ಜನರಿಗೆಲ್ಲ ಸುತ್ತಮುತ್ತಲಿನ ಹಳ್ಳಿಯವರಿಗೆ ಗೊತ್ತಿದೆ.
ಅದರಿಂದಾಗಿ ನಮ್ಮ ದೇವರು ಈ ಬ್ರಹ್ಮಕಲಶೋತ್ಸವ ಮತ್ತು ಎಲ್ಲ ನಡೆಯುವಂಥ, ಅದಕ್ಕೆ ಪೂರಕವಾಗಿ ನಡೆಯುವಂಥ ಎಲ್ಲ ಕಾರ್ಯಗಳನ್ನು ಆ ವಿನಾಯಕ ನಿರ್ವಿಘ್ನವಾಗಿ ಸಾಂಗವಾಗಿ ನೆರವೇರಿಸಲಿಕ್ಕೆ ಕೊಡ್ತಾರೆ ಅಂತೇಳಿ ನಮಗೆಲ್ಲ ಊರಿನವರಿಗೆ ನಂಬಿಕೆ ಇದೆ.
ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ಜೊತೆ ಶ್ರೇಯಾ ಶೆಟ್ಟಿ, ಸುದ್ದಿ ನ್ಯೂಸ್, ಬಂದಾರು.